ನೋಡಿ ಫ್ರೆಂಡ್ಸ್, ನಾನು ಫಸ್ಟ್ ಡೇ ಏನು ತೋರಿಸಿದ್ದೆ ಕುಚ್ಚು ಕಟ್ಟೋದನ್ನು, ಎರಡು ಸ್ಟೆಪ್ಪು, ಅದರದ್ದು ಫುಲ್ಲು ಫಿನಿಶಿಂಗ್ ಆದಮೇಲೆ ನೋಡಿ ಈ ರೀತಿ ಬರ್ತಾಯಿದೆ. ಸೀರೆ ಬಂದು ಈ ಕಲರು, ಪಲ್ಲು ಬಂದು ಪಲ್ಲು ಬಾರ್ಡರ್ ಈ ಕಲರ್ ಬಂದಿತ್ತು. ಹಂಗಾಗಿ ನೋಡಿ ಪಲ್ಲು ಬಾರ್ಡರ್ ಈ ಕಲರ್ ಬಂದಿತ್ತು. ಹಂಗಾಗಿ ನಾನು ಎರಡನ್ನೂ ಕೂಡ ಮಿಕ್ಸ್ ಮ್ಯಾಚ್ ಮಾಡಿ ಕಟ್ಟಿದ್ದೀನಿ. ಸಿಂಪಲ್ಲಾಗೆ ಕಟ್ಟಿದ್ದೀನಿ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಅಂತ ಏನಿಲ್ಲ, ನಾರ್ಮಲ್ಲಾಗಿ. ಮತ್ತು ಪರ್ಲ್ ಇಲ್ಲಿ ಚೈನನ್ನು ಹಾಕಿದ್ದೀನಿ. ಇದು ಕೂಡ ಸಿಂಪಲ್ಲಾಗಿ, ಸೀರೆ ಸಿಂಪಲ್ ಆಗಿರೋದ್ರಿಂದ ಸಿಂಪಲ್ ಡಿಸೈನ್ಗಳನ್ನು ಕಟ್ಟಿ, ಇದು ಬಂದು ಒಂದು 7ರಿಂದ 8 ಸಾವಿರ ಆ ಥರ ಇರೋದ್ರಿಂದ ನೋಡಿ ಈ ರೀತಿ ನಾನು ಕುಚ್ಚನ್ನು ಕಟ್ಟಿದ್ದೀನಿ. ಮತ್ತು ಇದು ಬಂದು ಗ್ರ್ಯಾಂಡಾಗಿ ಕಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದೊಂದು ಸ್ವಲ್ಪ ಗ್ರ್ಯಾಂಡಾಗಿದೆ, ಇದು ತುಂಬ ಚೆನ್ನಾಗಿ ಬಂದಿದೆ ಸ್ಯಾರಿ. ಇದು ಡಬಲ್ ಕಲರ್ ಇರೋದ್ರಿಂದ ಕಟ್ಟಿದ್ದೀನಿ. ಈ ಮೂರು ಸೀರೆಗಳು ಆಯಿತು. ಇನ್ನೂ ಒಂದು ಮೂರ್ನಾಲ್ಕು ಸೀರೆ ಇದೆ, ಅದೆಲ್ಲ ಕಟ್ಟಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಇನ್ನು ಏನು ಕಟ್ತೀನಿ ಅವನ್ನ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ ನಾನು. ಇವಾಗ ಟೈಮ್ ಇರಲಿಲ್ಲ ಇವನ್ನೆಲ್ಲ ಇದನ್ನು ತೋರಿಸಿದ್ದೆ, ಇದನ್ನು ತೋರಿಸಿದ್ದೆ, ಇದಕ್ಕೆ ಟೈಮ್ ಇರಲಿಲ್ಲ, ತೋರಿಸಿಲ್ಲ. ನೆಕ್ಸ್ಟ್ ವಿಡಿಯೋ ನಂದಕ್ಕೆ ಕಟ್ಕೊತೀನಿ ಇದನ್ನು, ಆವಾಗ ನಾನು ನಿಮಗೆ ತೋರಿಸ್ತೀನಿ. Thank you.